ಅದಕ್ಕೆ ಅದಕ್ಕೆ ಇಲ್ಲಿ ಮಂಚ ಹಾಕೊಂಡ್ರಲ್ಲ, ಅದಕ್ಕೆ ಏನಾಯ್ತು?
ಏನು ಆಯ್ತಲ್ಲ ನನಗೆ, ಆಯ್ತಲ್ಲ ಆಯ್ತಲ್ಲ ಕಲೆ. ಅದಕ್ಕಿಲ್ಲ ಹಾಕೊಂಡಿದ್ದು ಹೊಸ ಕಾಂಬ್ಳಿ ಇನ್ನೊಂದೆರಡು ತಂದು.
ಇದಕ್ಕೆ ಆ, ನೀವು ಸರಿಕನ ಹಾಕಿ ಎದಳೆ ಆಯ ಒಂಬತ್ತು ಗಂಟೆ ಯಾಕಾಗದೆ?
ಮುಗೀತು ನನ್ನ ಕತೆ ಕಣ. ಫೋನ್ ಮಾಡಿ ನನ್ನ ಮಗಳು ನೋಡ್ಕೊತೀನಿ, ಫೋನ್ ಮಾಡು.
ಅದು ಏನಂಗ ಆಡಿರೋ ಕಾಣಪ್ಪ. ಹೇಳಿ ಮ್ಯಾಕೆ ಎದಳಿ ಕಾಪಿ ಕಾಯಿಸ್ಕೊಟ್ಟನ್ ಕುಡಿವ್ರಿ.
ಅಯ್ಯೋ ಆಯ್ತೇ ಇಲ್ಲ ಅಂತ ಹೇಳ್ತೇ ಇಲ್ವ ನಾನು? ಆಯ್ತೇ ಇಲ್ಲೋ, ಎದೆಲ್ಲ ನೋವು ಕಲೆ.
ನಡೀರಿ ಆಯ್ತು, ಎದಳಿ ಮ್ಯಾಕೆ. ನೀವೇ ಹಿಂಗ್ ನಮ್ನ ಹಿಂಗ್ ಹೊಟ್ಟೆ ಉರ್ಸಿರಿ ಹಿಂಗೆ? ಆಡು ಚಂದವಾಗಿ ಎದುರ್ಕಾಯ್ತದ ನನ್ಗೆ. ಏ, ಇದೊಳೆ ಸರಿಕಂತ ಹಾಕಿ ನಿಮ್ದು. ಹ್ಮ್, ಮನ್ಗಿರಿ ಹ್ಮ್, ಮನ್ಗಿರಿ ಬರ್ತೀನಿ ನಾನು. ಹಾಸ್ಪಿಟ್ಲ್ಗಾರ ಹೋಗದ ವೈದ್ಯನ್ಗೆ ಹೇಳ್ತೀನಿ, ಇವ್ನಿಗೆ ದಿವಾಸನ್ಗೆ ಒಂಚೂರು ಕಾರ್ ತಗೋಬಪ್ಪ ಅಂತ. ಬೇಕಾದ್ರೆ ಪೆಟ್ರೋಲ್ ಹಾಕ್ಸ್ಕೊಳಕಾಯ್ತದೆ.
ಎಲ್ಗೂ ಬೇಡ ಕತೆ, ಮುಗ್ದು ಬಂದದ್ದು ನನಗೆ. ನನ್ನ ಮಗಳು ಒಬ್ಳು ಕರ್ಸ್ಬಿಡವ. ಹ್ಞೂ ಹ್ಞೂ ನಾನು ಯಾವ ಹಾಸ್ಪಿಟ್ಲಿಗೂ ಬರೋಕ್ಕಿಲ್ಲ, ಎಲ್ಗೂ ಬರೋಕ್ಕಿಲ್ಲ ಕಣ.
ಅಯ್ಯೋ ಗಾಬರಿ ಇಡ್ಸ್ಬಿಡಕನ್ ಮರೆ, ನನಗೆ ಬರ ಕೈ ಕಾಲ ಅಲ್ಲಾಡಕ್ಕಿಲ್ಲ. ಇದಕ್ಕೆ ಹಿಂಗಾಡಿರಿ ನೀವು?
ನಾನೇನಾರ್ದೆ ಇರೋದು ಹೇಳ್ತೇವೆ, ನನಗೆ ಆಯ್ತಿಲ್ಲ. ನನ್ನ ಜೀವವ ತೆಗಿಬೇಡ ನೀನು, ಆಯಿತಾ? ಕೆಳಗಲ್ ಸೂರು ಕೆಳಕ್ಕೆ ಮ್ಯಾಗಲ್ ಸುಲ್ ಮ್ಯಾಕ ಕುಂತದೆ ನನ್ನ. ನಾನು ಮುಗೀತು ಕಂದು ಬಿಡು ನಂದು. ಏನಪ್ಪ ಅಂದರೆ ನನ್ನ ಮಗಳನ್ನ ಒಂಚೂರು ಮಾತಾಡ್ಸ್ಕೊತೀನಿ, ಫೋನ್ ಮಾಡಿಲ್ಲ ಮಗಳನ್ನ ಕರ್ಸು, ನೋಡಬೇಕು, ಕರ್ಸು ಕರ್ಸು ಬಿರ್ನೆ.
ಆ ಗಿರೀಶನ್ಗೆ ಹೇಳ್ತೀನಿ ಸುಮ್ಕಿರಿ, ಬೇಕಾದ್ರೆ ಪೆಟ್ರೋಲ್ ಡೀಸೆಲ್ ಒಂದು ಐನೂರು ರೂಪಾಯಿಗೆ ಹಾಕಿಸ್ಕೊಂಡು ಕರ್ಕ ಹೋಯ್ತಾನಂತೆ. ಬೇಕಾದ್ರೆ ಅದೇನು ಬಾಡಿಗೆನು ಕೊಟ್ಟು ಬಿಡಕ್ಕಾಯ್ತದೆ ಕರ್ಕೊಂಡು. ಈಗ ಬಸ್ಸಿಗೆ ಬರಕಾಯ್ತು ನಿಮ್ಗೆ.
ಅಯ್ಯೋ ಹೇಳಕ್ಕೆ ಆಯ್ತಾ ಇಲ್ಲ ನಿನಗೆ, ಏನು ತಲೆ ಕೆಟ್ಟೋಗಿದ್ದದ ನಿನಗೆ? ಆ ಅಯ್ಯೋ ಭಗವಂತ ಕಂತ ಹೋಗತ್ತಾಗೆ.
ಆ, ಹೇಳ್ತೀನಿ ಬೇಡ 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 ಕಣ, ಸಿಕ್ಕೆಟಾಗಿ ತಿನ್ಬೇಡ ಅಂತ. ಸುಮ್ ಸಿಕ್ ಸಿಕ್ಕಿ ಸಿಕ್ ಸಿಕ್ಕಿ ತಿಂದಿ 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 ಆರೋಗ್ಯ ಹಾಳು ಮಾಡ್ಕೊಂಡು ಸಾಯ್ತೀಯಲ್ಲ ಹೋಗತ್ತಾಗೆ. ಹ್ಮ್, ತಡೆ ಕೈ ಕಾಲೇ ಓಡ್ತಾರೆ ನನಗೆ. ಇದೇ ನಿಂಗೆ ಆಡ್ತಿದ್ದಿ ಮರ ನೀನು ಇವತ್ತು? ಯಾವಾಗೂ ಇಲ್ಲ ಏಳು ಗಂಟೆಗೆ ಎದ್ದು ಆರು ಗಂಟೆಗೆ ಎದ್ದು ಓಡ್ತಿದೆ. ಇವತ್ತು ಒಂಬತ್ತು ಗಂಟೆ ಆಗದೆ ಹೇಳೋ ಮರ ಅಂದ್ರೆ ಹೇಳ್ದ ನಿಂಗೆ ಆಡ್ತಾ ಕುಂತಿದ್ಯಲ್ಲ ನೀನು. ಸರಿಯಾ ನಿನ್ ಬುದ್ಧಿ ಕಲ್ತಿರೋದು?
ಅಯ್ಯೋ ಇವಳು ಒಬ್ಳು ನನಗೆ ಮಾತಾಡ್ಸ್ಬೇಡ ನನ್ನ, ಸುಮ್ಮನಿದ್ಬಿಡು.
ಕಾಪಿ ಗೀಪಿ ಕಾಯ್ಸನ ಒಂಚೂರ?
ಯಾವ ಕಾಪು ಬೇಡ, ಏನೂ ಬೇಡ.
ಆ, ಯಾಕೋ ಕಣೆ ನಿಮ್ ರಾಮಣ್ಣ ಹಿಂಗ ಆಡ್ತಾ ಕುಂತಾರಲ್ಲ, ಯಾವಾಗ್ಲೂ ಹಿಂಗ ಆಡ್ನಿಲ್ಲ. ನನಗೇನೋ ಕೈ ಕಾಲೇ ಓಡ್ತಾ ಇಲ್ಲ. ಚೆನ್ನಾಗ್ ಕುನ್ಗಾರೆ ಫೋನ್ ಮಾಡ್ತೀನಿ. ಅಕ್ಕ ಚೆನ್ನಕ್ಕ ಬಾಯ್ಲಿ ಬಾಯ್ಲಿ. ಏನಕ್ಕ? ಬಾಯ್ಲಿ ಬಾಯ್ಲಿ ಅಕ್ಕ ಬಾಯ್ಲಿ ಹೋಗುವೇಲಿ ಬಕ್ಕೈಲಿ ಜನಕ ಬೈಲಿ ಬೈಲಿ. ಆ ಬಂದೆ ಬಂದೆ. ಯಾಕಕ್ಕ ಅದಕ್ಕೆ ಕೂಕತ್ತಿದೆ? ಅಕ್ಕ ನೋಡಿರಿ ಹೆಂಗ್ ನನ್ನ ಹೆಂಗ್ ಹೊಟ್ಟೆ ಉರ್ಸರು ಅಂತ, ಹೆಂಗ್ ಮಕ ಮಕ ಮನೆಗಿದಾರು ಎದ್ದೇರ ಕನಕ ಒಂಬತ್ತು ಗಂಟೆ ಆದ್ರೂ. ರಾಮಣ್ಣ ರಾಮಣ್ಣ ಅಣ್ಣ
ಆ,
ರಾಮಣ್ಣ ಅಣ್ಣ ಇದೇನಕ್ಕ? ಅದಕ್ಕೆ ಅದಕ್ಕೆ ಮಾತಾಡ್ತಿದ್ರು ಕೊಂಚ ಕಿಟ್ಟ ಸಂಟ್ಲುವೆ ಅದಕ್ಕೆ
ಆ,
ವಾ ಇದೆ ಕಾಕ. ಅಯ್ಯೋ ಅದಕ್ಕೆ ಅದಕ್ಕೆ ಅದೇ ನೋಡ ಚೆನ್ನಾಕ ಬಂದು ಮಾತಾಡ್ಸಿ, ಚೆನ್ನಾಗ್ ಬಂದ ನೋಡ್ರಿ ಇಲ್ಲಿ ಕಣ್ಬಿಡಿ ಕಣ್ಣ.
ಆ, ಆ, ಆ.
ಅಯ್ಯೋ ಇದೆ ಕಾಕ, ಅದ ನೆನತ್ತನ್ ನೆನೆ ಸಂಜೆಲಿ ಅಂಗಡಿ ತಾವ ಬತ್ತಿತ್ತಲ್ಲ, ಅಂಗಡಿ ತಾವಿಂದ ನಾನೇ ಮಾತಾಡ್ತೀನಿ ಈಚೆಲ್ ಬೀಳ್ತಿದೆ ಹೋಯ್ತಿದ್ದ ಬಿಟ್ಟು ಬಣ್ಣ ಕಾಪಿ ಕಾಯಿಸ್ಕೊಟ್ಟನು ಅಂದೆ. ನಮ್ಮ ಹೊಟ್ಟೆಳು ಹೊರ್ತಾವಿಂದ ಬಂದು ಈಗ ತಾನೇ ಕಾಯಿಸ್ಕೊಟ್ಲು ಕಣಮ್ಮ, ಕುಡ್ದುಟ್ಟು ಬಂದೆ ಅಂತ ಕನ್ನ ಜಯಕ್ಕ. ಇದೆ ಕಾಕ. ಅಯ್ಯೋ ಅಕ್ಕ ರಾತ್ರಿವೇ ಚಂದಾಗೆ ಉಂಡುಬಿಟ್ಟು ಒಂದು ಕೆ ಜಿ ಚಿಕನ್ ತಕ ಬಂದ್ರೆ ಮಾ ನಾನು ಬೋಯ್ಕೊಂಡು ಹಂಗುವೆ ನಿಂಗೆ ದೂರ ಬಂದಿದ್ದದ. ಭಾನುವಾರಲು ಮಾಡಿ ತಂದಿದ್ದೀಯ, ತಿರ್ಗಾ ಸೋಮವಾರಲು ತಂದಿದ್ದೀಯಲ್ಲ, ನಿಂಗೆ ಬರ್ಬಾರ್ದು ದರದ್ರ ಬಂದ್ಬಿಟ್ಟದೆ ಕಂದ್ಬಿಡು, ಎಷ್ಟು ತಿಂದ್ರು ಅನ್ಕೊಂಡು ಗಿಂಜಾಡ್ಕೊಂಡು ಮಾಡ್ದೆ ಕನಕ. ಹಾಂ ಅದೇನೋ ಅಕ್ಕ ಅಣ್ಣ ಮರಿ ಕಡ್ದಿದ ಅಂದ್ಬಿಟ್ಟು ಒಂದು ಅರ್ಧ ಕೆ ಜಿ ತಂದೀನಿ, ಕೈ ಮುಖ ತೊಡಸ್ಕೊ ಬಂದೀವಿ ಮಾಡಲೇ ಚೆನ್ನಾಗಿ ಅಂತ ಅಂದ್ರೆ ಮಾಡಿದೆ. ಒಂದು ಐದಾರು ಉಂಡೆನೂ ತಿಂದರು, ಇಟ್ನು ಇಟ್ಕಾತ್ರ ಉಂಡ್ರು. ಉಂಡ್ಬಿಟ್ಟು ಮನೆಕೊಂಡು ಒಂದು ನಾಲ್ಕು ಗಂಟೆ ರಾತ್ರಿಯಲ್ಲಿ ನಳ್ತಿದ್ರು. ಯಾಕೆ ಯಾಕಂಗೆ ನಳಿ ನಡಿ ಮರೆ ಅಂದಿದ್ಕೆ ಆಯ್ತಲ್ಲ ನನಗೆ ಆಯ್ತಲ್ಲ ಆಚೆ ಮಂಚ ಹಾಕು ಅಂತಾರೆ. ಆಟೋದ್ನಲ್ಲಿ ಹಂಗವ ಎತ್ತಕನೆ ಅವ ಹಂಚುವ ನನಗೆ ಒಂಥರ ಹೆಂಗಸು ಗಂಡಸ ಎತ್ತಿ ಮಂಚ ಕರ್ತದಕ್ಕ. ಆಗ ಏನು ಮಾಡೋಣ ಅನ್ಕೊಂಡು ಈಚ್ಕೋದ್ನ, ಇವನು ಶ್ರೀನಿವಾಸ ಈಚೆಲಿ ನಿಂತಿದ್ದ. ನನ್ನ ಅದೃಷ್ಟಕ್ಕೆ ಎದ್ದಿ ಹುಚ್ಚ ಯಾಕೆನೋ ಈಚೆಗೆ ಬಂದಿದ್ದ. ಆ ಕೂಕಂಡೆ, ಬಪ್ಪ ಇಲ್ಲಿ ಬಪ್ಪ ಇಲ್ಲಿ ಅನ್ಕೊಂಡು ಕೂಗುದ್ನ. ಆಗ ಬಂದ, ಏನಕ್ಕ ಏನಕ್ಕ ಅಂತ ಗಾಬರಿಂದಾನೆ ಬಂದ. ಇಲ್ಲಿ ನೋಡಪ್ಪ, ಇಲ್ಲಿ ನಿಮ್ಮ ರಾಮಣ್ಣ ಯಾಕ ಕಣೆ ಆಚೆಗೆ ಮಂಚ ಹಾಕಿ ಮಂಚ ಹಾಕಿ ಅಂತ ಕುಂತಾನೆ, ಒಂಚೂರು ಬಪ್ಪ ಇಲ್ಲಿ ಹೇಳಿದ ಮತ್ತೆ ಕೇಳಕ್ಕಿಲ್ಲ ಇವರು. ಅವನು ಹಂಗಂದ, ಅಣ್ಣ ಅಯ್ಯೋ ಮನೆ ಕೈಯ ಸುಮ್ಮನೆ ಅಮ್ಮನ ಕೈ ಹೆಂಗೆ ಓಡುದಿಯೇ ಇಟೊತ್ನಲ್ಲಿ ಮನೆ ಕೈಯ ಅಂತ ಒಯ್ದ್ನಂಗಂತ ಅದೃಸ್ತು. ಇಲ್ಲ ಕಣಪ್ಪ ನನ್ಗೆ ಆಯ್ಕಿಲ್ಲ, ನನಗೆ ಮನೆ ಒಳಗೆ ಜೀವ ಬಿಟ್ಬಿಡ್ತೀನಿ, ಆಮೇಲೆ ಆಚು ಕರ್ಕನಡಿ ಆಚು ಕರ್ಕನಡಿ ಮಂಚ ಹಾಕು ಅಂತ ಅಂದ. ಬೀದಿಗೆ ಮನ್ಸು ಅಂತ ಕೂತಾನೆ ಚಂದು ಅವ. ಈ ಜನಗಳು ಏನಕ್ಕಿಲ್ಲ ನೋಡು ಅವಯ್ಯ, ಒಂಚೂರು ಹುಷಾರು ತಪ್ಪ ತಕ್ಷಣ ಬೀದಿಗೆ ತಂದು ಮನ್ಸವ್ರ ಏನಕ್ಕಿಲ್ವ. ಅದಕ್ಕೆ ಇಲ್ಲೇ ವಾಪರೇ ಮನ್ಸಪ್ಪ ಅಂದೆ. ಏನು ಮಾಡ್ರು ಬಿಡ್ರು ಅವು ಬೀದಿ ಮನ್ಸಿ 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 ಅಂತ ಏನು ಹಿಡಿದು ಮುಷ್ಟಿ ಅರ್ಧ. ಅಯ್ಯೋ ಜನಗಳು ಹಂಗಂದಾರ ನೋಡು, ಅವ ಅಮ್ಮ ಒಯ್ಯ ಇನ್ನೂ ಸಾಯಕ್ಕೆ ಬಂದಿದಾರ ಆಲೆಯೇ, ಇವಳು ಸಾಯಲಿ ಅಂತಾನೆ ಕಾಯ್ಕೊಂಡು ಕೂತಾಳೆ ಅಂತ ಜನಗಳು ತಲಗೋನಂತರ ಮಾತಾಡ್ತಾರೆ ಅಂದ್ಬಿಟ್ಟು ಅಕ್ಕ. ಆಗ ಬೊಯ್ದು ಅದ್ರಸಿ ನಾನು ಇಲ್ಲೇ ಹಾಕಿಸ್ತೆ ಕನಕ. ಈಗ ನೋಡಿದ್ರೆ ವಾತಾರಿಂದನೂ ನನ್ನ ಮಗಳು ಕರ್ಸು, ನನ್ನ ಮಗಳು ನೋಡ್ಕೋಬೇಕು ನಾನು, ನಾನು ಇರಕ್ಕಿಲ್ಲ ಅಂತ ಕುಂತಾನಲ್ಲ ಚೆನ್ನಾಗ. ಹೆಂಗಕ್ಕ ಮಾಡನೆ ಏನು ಹಾಕಿಲ್ಲ ಸುಮ್ಕಿರಕ್ಕ. ಅಣ್ಣ ರಾಮಣ ರಾಮಣ.
ಓಹ್ ಓಹ್ ಜನಕ, ನಾನು ಇಲ್ಲಕ್ಕದ್ ಬಿಡಕ್ಕ, ಏನು ಮುಗೀತು ನನ್ನ ಕತೆ ಕತೆ ಬಿಡು. ಈ ತೊಡಗ ಮುಂಡೆಗೆ ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ. ನನ್ನ ಮಗಳನ್ನ ಒಂಚೂರ ಕರ್ಸ್ಬಿಡಕ್ಕ, ಫೋನ್ ಮಾಡಿ ಕೊನೆದಾಗ ನೋಡ್ಕೊತೀನಿ, ಕರ್ಸ್ಬಿಡು.
ಯಾಕನಕ ವಾತಾರಿಂದ ನಿಂಗೆ ಇನ್ ಬಾಯಲ್ಲಿ ಮುನ್ನಾಕ ಹಿಂಗೆ ನನ್ಗೆ ಎದುರಿಸ್ತಾ ಕುಂತಾನೆ. ಓ ಸುಮ್ಕಿರು ರಮಣ, ಎದೊಂಡ್ ನಡಿ, ಹಾಸ್ಪಿಟ್ಲ್ಗೆ ಹೋಗದ. ಏನಾದದು, ಹೆಂಗಾದದು?
ಆಯ್ತೇಲ್ಲ ನನಗೆ, ಆಯ್ತೇಲ್ಲ ಕಂತೆ, ಆಯ್ತೇಲ್ಲ.
ಇಲ್ಲ ಐಕಿಲ್ಲ ಐಕಿಲ್ಲ ಅಂತ ಕೂತ್ಕೊಂಡ್ರ ಅದದ. ಎದ್ದಡಿ, ಹಾಸ್ಪಿಟ್ಲ್ಗೆ ಹೋಗದ. ಅಲ್ಲಿ ಹೋದ್ಮೇಲೆ ಡಾಕ್ಟ್ರು ಇಂಜೆಕ್ಷನ್ ಮಾಡ್ತಾರೆ, ಸರಿ ಆಯ್ತದ ನಡೀರಿ.
ಅಯ್ಯೋ ಬೇಡ, ಯಾವುದು ಬೇಡ. ಅಲ್ಲೋಗಿ ಜೀವ ಬುಟ್ಟಿ ಕುಯ್ಯಿಸ್ಕೊಂಡು ಕೊರ್ಸ್ಕೊಳಕ್ಕೆ ನಂಗೆ ಇಷ್ಟ ಇಲ್ಲ. ನಾನು ಇಲ್ಲೇ ಸಾಯ್ತೀನಿ ಕತೆ. ನನ್ನ ಮಗಳು ಬರೋಕೆ ಹೇಳು ನೀನು.
ಹೆಣ್ಣು ಗಾಬರಿ ಹಾಕಿ ಹಿಂಗ ಆಡ್ತಾನಲ್ಲ ಹಿಂಗೆ ಬಾಯಲ್ಲಿ ಮುನ್ನಾಕ ಇವನ್ನ. ಯಾಕಕ್ಕ ಹಿಂಗ ಹೊಟ್ಟೆ ಉರ್ಸೋರು ನಮ್ನ? ಸುಮ್ನಿರಕ್ಕ. ಅಕ್ಕ ಮಾಡು ಫೋನ್, ಯಾತ್ ಕರೆ ಅಲ್ಲಿ ಮಾಡಕ್ಕ. ಯಾಕೋ ಭಾಳ ಹಿಂಗೆ ಯಾವಾಗ್ಲೂ ಆಡಿಲ್ಲ ಅಲ್ವಾ? ಯಾವಾಗ್ಲೂ ಇಲ್ಲ ಕನಕ, ಹಿಂಗ ಆಡಿತಿಲ್ಲ. ಅಯ್ಯೋ ಏನಕ್ಕ ಮಾಡನಿ ಅದಕ್ಕೆ? ಇವ್ರಿಗೆ ಲವ ಕುಸುನ್ಗೂ ಫೋನ್ ಮಾಡೋಣ. ಆ?
ಹ್ಞೂ, ಮಾಡು ಮಾಡು, ಬಡ್ಡೆ ಬಂದು ಬರಲಿ, ನೋಡ್ಕೊತೀನಿ ಅತ್ತಾಗೆ.
ಅಲ್ಲ, ಒಯ್ಕ್ಳ ಹೆಸರು ಹೇಳು ಸಾಕು ಮರೋ ಅನ್ನೋದು ನೋಡಲ್ಲ, ಕರ್ಸು ಅಂತ ಕುಂತದಲ್ಲಕ್ಕ. ಏನು ಹಾಕಿಲ್ಲ, ಸುಮ್ಕಿರು, ಧೈರ್ಯವಾಗಿರಕ್ಕ, ಏನು ಹಾಕಿಲ್ಲ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.